ಅಯ್ಯೋ ಅಯ್ಯೋ ನಾನು ಎಲ್ಲಿದ್ದೀ ನೀ ಕಿಣಿಯರ್ ಮೇಲೆಂಗಿದ್ದೆ ಭತ್ತ ಬಣಿಸ್ತ ನೀವು ಕಿಣಿಯಾರ ನಿನ್ನ ಅಜ್ಜ ನಾನು ಕಿಣಿಯಾರ ಅದ್ಯಾರ ಅದ್ಯಾರ ಗೊತ್ತಾಯ್ತ ನಿಂಗೆ ಇದು ಮನೇಲಿ ಕೋಳು ಕೊಡಕ್ಕೆ ಬಂದು ಮಕ್ಕಳ ಅದ ಗೋಯೀಜ್ ಕಾದ್ ಬಂದು ಮಕ್ಕಳ ನಿನಗೆ ಹಮ್ಮಲ್ ಬತ್ತಿಲ್ಲ ಅಂತ ಮರೈತೆ ನಿನ್ನ ಮನೆ ತಗೊಂಡ ಎಂತ ಮಾಡೋದಿನ್ನ ಇದು ಇದು ಇದೀಯ ಹಾ ಏನ ಭಗವಂತ ದೇವ್ರೆ ಡಾಕ್ಟ್ರೆ ಡಾಕ್ಟ್ರೆ ಮಕ್ಳೆ ನಿಮ್ಮ ಅಪ್ಪ ಅಯ್ಯೋ ನಾನು ಕೇಳಲಿ ಅದ ಅದ ಮಕ್ಕಳ ಅಪ್ಪ ಮಗಳ ಈಜಿ ಬನ್ನಿ ಅವಳು ಮೇಳೆ ಹೆಗ್ರ ಆಗ್ತಾಳೆ ಡಾಕ್ಟರ್ ಅಂತ ಹೇಳಿ ಅಮ್ಮ ಈಗ ಹೆಂಗಿದ್ರಿ ನೀವು ಸರಿದ್ರಿಯಾ ಹುಷಾರ ಅಂತ ಒಟ್ಟು ಜೀವಿದ್ದಾಳೆ ನಿನ್ನಿಂದಿಂತ ಮರಳು ಹೆಚ್ಚೆ ಆಯ್ತಪ್ಪ ಡಾಕ್ಟರ್ ಮಕ್ಕಳನ್ನೆಲ್ಲ ಯಾರಕ್ಕೆ ಅಂತಾಳಪ್ಪ ಹೌದಾ ಅದ್ರ ನಮ್ಗೆ ಆಶ್ಚರ್ಯ ಅಂದ್ರೆ ಅಷ್ಟು ಹತ್ತಿರಿಂದ ಹೆಂಗ್ ಬಿದ್ರು ಅದು ನಂಗೆ ಹೇಳೋಕೆ ನಾಚಿಕೆ ಆಯ್ತು ಇಂಥ ದಡ ಜಕಮಲ್ಲಿ ಜವನಿ ಹೆಂಗ್ಸು ಬರ್ರೆ ಈ ಗಾಳಿಗ್ ಮಳಿ ಬಂದೆಡ್ ಮೈ ನೆನ್ಪಿದ್ದಿತ್ ಹೊಟ್ಟಿ ಮಾಡ್ದು ಮೇಲೆ ಹೊತ್ತದ ಅದು ಅನಾರ್ ಕೂಕಂಡ ಕಾಲು ಜಾರ್ತ ಅಲ್ಲಿಯ ಹೊಂಚು ಒಡ್ದು ಎದ್ದು ಸೀ ಬಿದ್ದ ಹೊಟ್ಟೆಣಿದೊಳಗ್ ಮಂಡಿ ಹೊಡೆದ ಎಂತದು ನೆನಪಿಲ್ಲ ಏನೇನು ನೆನ್ಪತ್ಲೀ ಮಕ್ಕಳನ್ನೇ ಯಾರ್ಕೆ ಅಂತ ಹೇಳಿ ಲಾಸ್ ಆಯ್ತು ಡಾಕ್ಟ್ರಿ ಎಂತ ಮಾಡೋದೇ ಇವಳನ್ನ ಮನಿ ಕರ್ಕೊಂಡು ಹಾಕದ ಅಲ್ಲ ಇಲ್ಲೇ ಬಿಟ್ಟಿಗೆ ಹಾಕದ ಮರೀ ಇದು ಅಂತ ಸೂಲ ಆಯ್ತು ಮರ್ರಿ ನಮಗೆ ಕಾಣಿ ಅವರಿಗೆ ತಲೆ ಪೇಟ್ ಕಾರಣ ಎಲ್ಲ ಬರ್ತೈತೆ ಹಿಂದಿದೆಲ್ಲ ಬರ್ತೈತೆ ನೀವು ಅವರಿಗೆ ಹಳೆ ಘಟನೆ ಹೇಳಿ ಮಾಡಿ ಅಲ್ಲಿ ನೆನ್ಪಾ ಖಂಡಿತ ಎಂತ ಘಟ ಇವಳು ಕಾಮ್ ಕಂಡು ಕೋರಿ ಗಂಟಿ ಕಂಡು ಹೇಳೋಕೆ ಎಂತ ಅದು ಯಾರು ಗೊತ್ತಾಯ್ತಾ ನೀ ಯಾರು ಕೂಪ ಏನ ಭಗವಂತ ಯಾರು ಗೊತ್ತಾಯ್ತಾ ನಿನ್ನ ಮಕ್ಕಳು ಗುರ್ತಾಗ್ತಾನ ನನ್ನ ಮಕ್ಕಳ ಹಾಂ ನಂಗೆ ಮದುವೆ ಇಲ್ಲ ಇಲ್ಲಿ ಎಂತ ಮಂಡಿ ಪೆಟ್ಟು ಕೊಟ್ಟ ಮೇಲೆ ಬೆಚ್ಚಿ ಕೊಲ್ತೀನಿ ನೀನು ಇಲ್ಲೇ ಉಸರು ಕಟ್ಟಿ ಕೊಲ್ಸ್ತೀನಿ ಕಣ್ಣು ನಿನ್ನ ಹೌದಾ ಸುಳ್ಳು ಕಣ್ ಆ್ಯಂಬುಲೆನ್ಸಿಗೆ ಹಾಕಿ ಹತ್ತಿ ಮನೆಗೆ ಇದು ಎಂತ ಡಾಕ್ಟರ್ ಕಳೆದ ವರ್ಷ ಗೆಂಡ್ ಗಂಡು ಫಾದಲ್ಲ ನೀನು ತಪ್ಪಿ ಹೋಗಿ ಬೆಳಗತ್ತ ಮನೆಗೆ ಬಂದು ನೆನ್ಪಿತ್ತ ನಿಗ ವಂಡರ್ ಕಂಬಳಿಗೆ ನೀನು ಸುತ್ತಿಗೆ ಸುತ್ತಕ್ಕಿ ತೊಳಕಲ್ಲಿ ಏನಲ್ಲ ಮುಂಗಲ್ ಗಂಟೆ ನೀರು ಹಾಕಿ ಬಿದ್ದದ ನೆನಪಿತ್ತಾ ಅಂತ ಪರಿಚಯ ಅಂತದ್ದು ಇಲ್ಲ ಇದು ತೌಡ್ ಇದು ತೌಡ್ ಮುಡಿಯೋದು ಮಾತಾಡ್ದಂಗೆ ಇತ್ತು ನಾನೇ ಯಾರಕ್ಕೆ ಅಂತಿದೆ ಅಂತ ಮಾಡೋದೇ ಇನ್ನೊಂದು ಟೆಸ್ಟ್ ಮಾಡುವ ಎಂತದೇ ಮೊಬೈಲ್ ಫೋಟೋಸ್ ಇದ್ರೆ ಇವರೊಟ್ಟಿಗೆ ಫೋಟೋ ಮತ್ತೆ ಇವರೊಟ್ಟಿಗೆ ಹೋದ ಫೋಟೋ ಎಲ್ಲ ಕಡೆ ಹೋದ ಫೋಟೋ ತಾಳಗಳ ಫೋಟೋ ಎಲ್ಲ ತೋರಿಸಿ ಯಾವ್ದಾದ್ರು ಒಂದು ಫೋಟೋ ಕಂಡವ್ರಿ ನೆನ್ ಪತ್ತೆ ಕಮ್ಮ ಸಮ ಡಾಕ್ಟ್ರಿ ನೀವು ಹೇಳೋದು ಹೇಳೋದಕ್ಕಿಂತ ಎಂತವ್ರು ತೋರ್ಸೋದು ಒಳ್ಳೇದು ಎರಡು ಪಟ ತೋರಿಸ್ತೀ ಕಣ ಇಲ್ಲಿ ಕಣ ಇದು ಕಳೆದ ವರ್ಷ ಮಂಗಳೂರಿಗೆ ತಿರುಗಕ್ಕೆ ಒಂದು ನಾನು ಈಚಿ ಬದಿ ಇದ್ದದ್ದು ಯಾರು ಹೇಳ ಇದು ಯಾರು ಹೇಳ ಇನ್ನೊಂದು ನಿಮ್ಮ ಅಬ್ಬಿ ಬೆಟ್ಟಿ ತಟ್ಟಿ ಮೊಬೈಲ್ ಹಿಡ್ಕಂಡ ಅಬ್ಬಿಯ ನೀನು ಅಲ್ಲ ಅದ ಹೊತ್ತ ನಿನ್ನ ನೆನಪು ಈಗ ಇದು ಮೀನ್ ಪಾಟಿಗೆ ಹೋದ್ದು ಇದು ಶ್ಯಾಮಿಲಿ ಮದಿ ಹೊಲಕ್ಕ ನಾವಿಬ್ಬರು ಶರಬತ್ತು ಕೊಡೋದು ಲಾಟಿಗೆ ಈಗ ಇದಲ್ಲಿ ಬ್ರಹ್ಮರ ಬಸ್ ಸ್ಟ್ಯಾಂಡಾಗ ಇಲ್ಲಿ ಹೊದ್ದು ಇದು ಓಲಾ ಮೈ ಪುಡಿ ಫಟೋ ತೆಗದ್ದು ನಾವು ತೋರುತ್ತಾ ಬರುತ್ತಾ ಗೊತ್ತಾ ಕಣ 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 ಪಾಠಕ್ ಉಂಟಿ ಬಿದ್ದಾಳಾ ಅದೊಂದು ಸಮಾನ ಅವಳಿಗೆ ಕಳೆದ ವರ್ಷ ನಮ್ಮ ಬ್ರಹ್ಮವಾರದಲ್ಲಿ ಏಳು ದಿವಸ ಹಲಸು ಮೇಡಮ್ ಮಾಡಿರಿ ಒಂದ್ ಯಾವ ನಮ್ಮನಿ ಗಿಡ ತಂದಿರಂದಿಲ್ಲ ಯಾವ ಯಾವ ನಮ್ಮನಿ ಹೆಲ್ಸಿನ ಹಣ್ಣು ಯಾವ ನಮ್ಮನಿ ಬೇರೆ ಬೇರೆ ನಮ್ಮನಿ ಹಣ್ಣು ಉಪ್ಪಿನಕಾಯಿ ಸಂಡಿಗೆ ಹಪ್ಪಳ ಒಂದೆಂಡ್ ಬರಲಿ ಬರ್ಲಿ ಏನು ಎರಡು ಆಪಷ್ಟು ಎರಡು ಮಳಗಾಲಕ್ ಆಪಷ್ಟು ತಂದು ತುಂಬ್ಕೊಂಡಿದಳ ಆರ್ ತಿಂಗಳು ಮನಿಗ್ ಕೂಕೊಂಡು ಅದನ್ನೇ ತಿನ್ನ ಮೈ ಹೇರ್ತಾ ಇಲ್ಲ ಕಡೆ ಅಂದೇಳಿ ಮೈನ ನೆಕ್ ಮಾಡಿ ಬಿದ್ದದ್ದು ಇಲ್ಲಿ ಬಂದು ಮನ್ಕೊಂಡ್ ಈಗ ನೆನಪು ಬಂದದ್ದ ಅವಳಿಗೆ ನೆನಪಾಯ್ತಾ ನಿಂಗೆ ಹಲ್ಸ ಮೇಳದ ಹೌದ್ ಕಂಡ್ರಿ ನೆನಪಾಯ್ತು ಹಾಗೆ ನೀವೇನ್ ಮಾಡ್ಕಂದ್ರೆ ಇಂಥದ್ದೇ ಒಂದು ಮೇಳಕ್ಕೆ ನೀವು ಕರ್ಕೊಂಡು ಹಾಗೆ ಇವ್ರಿಗೆ ನೆನ್ಪು ಇನ್ನು ಸರಿಯಾ ಮತ್ತು ಮೊದ್ಲು ತರ ಹತ್ರ ಇವರು ಅಂಥದ್ದು ಮೇಳಕ್ಕೆ ಕರ್ಕೊಂಡು ಹಬ್ಬಕ್ಕೆ ಏನು ತೋಲು ದಿವಸ ಇಲ್ಲ ಇದೇ ತಿಂಗಳ ಅಕೇರಿಗೆ ಅಂದರೆ ಮೂವತ್ತೊಂದನೇ ತಾರೀಕಿಗೆ ಜೂನು ಒಂದು ಎರಡನೇ ತಾರೀಕಿಗೆ ಒಟ್ಟು ಮೂರು ದಿವಸ ಈ ವರ್ಷ ಬ್ರಹ್ಮರ ಎಸ್ ಎಮ್ ಎಸ್ ಸಭಾಭವನ ಕಳೆದ ವರ್ಷ ಮಾಡಿರಲ್ಲ ಅಲ್ಲೇ ಹಣ್ಣು ಮತ್ತು ಹಲಸು ಮೇಳ ಮಾಡ್ತಾ ಇದ್ದರು ಯಾರು ಅಂದರೆ ನಮ್ಮ ರೋಟ್ರಿ ಬ್ರಹ್ಮವರದವರು ಬ್ರಹ್ಮವರ ಫೋಟೋಗ್ರಾಫರ್ ಅಸೋಸಿಯೇಷನ್ ಅವರು ಮತ್ತು ಕೃಷಿ ಕೇಂದ್ರದವರು ಬ್ರಹ್ಮವರದವರು ಇವರೆಲ್ಲ ಸೇರ್ಕೊಂಡು ಮಾಡುವಂಥ ಕಾರ್ಯಕ್ರಮ ಕಳೆದ ವರ್ಷ ಏಳು ದಿವಸ ಮಾಡಿದ ದಿವಸ ಕಡಿಮೆ ಐತೆ ಅಂದರೆ ಇವ್ರದ್ದೆಲ್ಲ ಗಲಾಟಿ ರಾತ್ರಿ ಗಂಟೆ ಹನ್ನೆರಡಾರು ಮನೆ ಬರಲಿ ಈ ವರ್ಷ ಹಲಸು ಮತ್ತು ಹಣ್ಣಿನ ಮೇಳ ಮೂರು ದಿವಸ ಹಂಬಲಿರಲಿ ಮೇ ಮೂವತ್ತೊಂದು ಜೂನ್ ಒಂದು ಎರಡು ಅಕ್ಕ ಬರ್ಕಲ್ಲ ಅಪ್ಪ ಹೂವೇ ಹಂಬ್ಲಾಗ್ತ ನೀ